ಇದೇ 23ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾದೆ. ಒಂದ್ ಕಡೆ ಖುಷಿ ವಿಚಾರ, ಇನ್ನೊಂದ್ ಕಡೆ ಭಯ. ಯಾಕೆ ಅಂತಂದ್ರೆ ಇವತ್ತು ಸಿನಿಮಾ ಥಿಯೇಟ್ರಿಗೆ ಜನಗಳು ಬರೋದು ತುಂಬಾ ಕಮ್ಮಿ ಆಗಿದೆ. ನಾನು ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ನೀವು ಎಲ್ಲಿವರೆಗೂ ನಮ್ಮನ್ನ ತಗೊಂಡೋಗಿ ತಲುಪಿಸ್ತೀರಿ ನಿಮ್ ಕೈಲಿ ನಿಂತಿದೆ. ನೀವು ನಮಗೆ ಒಂದು ಸಪೋರ್ಟ್ ಆಗಿ ನಿಂತು ಈ ಸಿನಿಮಾಗೆ ಒಂದು ಒಳ್ಳೆ ಪಬ್ಲಿಸಿಟಿ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ಈ ಸಿನಿಮಾ ಬ್ಯೂಟಿಫುಲ್ ಕಂಟೆಂಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಕಿರಿಕ್ ಅನ್ನೋ ಒಂದು ಸಿನಿಮಾ. ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಟೆಕ್ನಿಷಿಯನ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಆಲ್ಮೋಸ್ಟ್ ಆಲ್ ನಮ್ಮ ಮಂಡ್ಯ ಡಿಸ್ಟಿಕ್ ನಾಗಮಂಗಲದಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರುಗಳನ್ನ ಒಂದು 70% ಕಲಾವಿದರು ನಾಗಮಂಗಲದವರು, ಆಮೇಲೆ ಟೆಕ್ನಿಷಿಯನ್ ಕೂಡ ನಾಗಮಂಗಲದವರೇ. ಇನ್ನು ನಮ್ಮ ಸಿನಿಮಾಗೆ ಕೆಲಸ ಮಾಡಿರೋರ ಬಗ್ಗೆ ಹೇಳಲೇಬೇಕು. KGF ಮಾಡಿರ್ಬೋದು, ಇನ್ನು ದೊಡ್ಡ ದೊಡ್ಡ ಸಿನಿಮಾ ಬುಷು, ಈ ಥರದ ಸಿನಿಮಾ ಕೆಲಸ ಮಾಡಿರೋರು ಟೆಕ್ನಿಷಿಯನ್ ನಮ್ಮ ಸಿನಿಮಾ ಕೂಡ ಸಪೋರ್ಟ್ ಮಾಡಿ ಸಿನಿಮಾ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. 23ಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಏನಾದ್ರೂ ಹೇಳೋದಿದ್ರೆ ನನ್ನ ಆಡಿಯನ್ಸ್ಗೆ ಇಷ್ಟೇ ಹೇಳೋದು, ಏನಾದ್ರು ಹೇಳಬೇಕು ಅಂದ್ರೆ ನೇರವಾಗಿ ಬಂದು ಹೇಳಿ, ನಿಮ್ಮ ಸಿನಿಮಾ ಹೇಗಿದೆ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ನೇರವಾಗಿ ಹೇಳಿ. ಎಲ್ಲರೂ ಪ್ರತಿಯೊಬ್ಬರು ಕೂಡ ಎಲ್ಲಾ ಥಿಯೇಟರ್ಗಳಲ್ಲೂ ವಿಸಿಟ್ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. Thank you.
ಇದೇ 23ನೇ ತಾರೀಕು ನಮ್ಮ ಸಿನಿಮಾ ಬರ್ತಾ ಇದೆ, ದಯಮಾಡಿ ಹರ್ಸಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.